ಅಯ್ಯೋ, ಇವತ್ತು ಅನಿತನ ಬರ್ತಡೇ ಬೇರೆ ಇದೆ. ಏನು ಮಾಡೋದು? ಏನಾದರೂ ಗಿಫ್ಟ್ ಕೊಡಲಿಲ್ಲ ಅಂದರೆ ತಪ್ಪಾಗುತ್ತೆ. ಗಿಫ್ಟ್ ಕೊಡೋಣ ಅಂದರೆ ದುಡ್ಡಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ. ಅವ್ವನಾದರೂ ಕೇಳೋಣ, ನೋಡೋಣ ಏನಂತದೆ. ಅವ್ವ, ಅವ್ವ.
ಏನು?
ಅವ್ವ, ಕಾಲಂತೂ ತುಂಬ ನೋವ್ತಾ ಇದೆಯವ್ವ. ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರ್ತೀನಿ. ಒಂದು ಸ್ವಲ್ಪ ದುಡ್ಡಿದ್ರೆ ಕೊಡವ್ವ.
ಕಾಲು ನೋದದ? ಸರಿ ಬಿಡು, ಬಾವನ್ ಬರೀ ಕೇಳ್ತೀನಿ, ಕರ್ಕೊಂಡು ಹೋಯ್ತದೆ. ಕೂಟ್ರ ಮೇಲೆ ಕುಣ್ಸ್ಕೊಂಡು ಹೋಗಿ ತೋರ್ಸ್ಕೊ ಬರ್ತದಂತೆ.
ಅವ್ವ ಬೇಡವ್ವ, ಏನು ಬಾವನ್ನೇ ಯಾವಾಗಲೂ ತಲೆ ತಿನ್ನೋಕ್ಕಾಗುತ್ತಾ? ನಿಂಗೇನು ಗೊತ್ತಾಗಲ್ಲ ಸ್ವಲ್ಪನೂ? ಈಗ ಏನು ಅನ್ಕೊಳ್ಳಲ್ಲ ಬಾವ, ಇವ್ರದ್ದು ಒಳ್ಳೆ ಟಾರ್ಚರ್ ಆಯಿತು ಅನ್ಕೊಳ್ಳಲ್ವ ನನಗೆ? ಅವ್ವ ಪ್ಲೀಸ್ ಅವ್ವ, ಪ್ಲೀಸ್ ಕೊಡವ ದುಡ್ಡನ್ನ, ನನಗೆ ಬೇಕು. ನನಗೆ ನನ್ನ ಕಾಲು ನೋವು, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀನಿ. ನೀನು ಯಾಕವ್ವ ಹಿಂಗೆ ಆಟ ಮಾಡ್ತೀಯ ನೀನು? ನನ್ನ ಹತ್ರ ದುಡ್ಡು ಬೇಡವಾ?
ಯಾಕೆ ದುಡ್ಡು ಹೋಗಲ್ಲ ನೀನು? ಹಾಸ್ಪಿಟ್ಲಿಗೆ ಬಾವನ್ ಜೊತೆಗೂ ಬಾವ ಹೇಳಿಲ್ವಾ, ಕಾಲು ನೋವು ಗಿಲ್ ನೋವು ಆದ್ರೆ ಹೇಳಿ ನಾವು ಕರ್ಕೊಬತ್ತೀವಿ ಹಾಸ್ಪಿಟ್ಲಿಗೆ ಅಂತ. ಈಗ ಬಾವ ಕರ್ಕೊಂಡೋಗಿ ತೋರ್ಸಕ್ಕಿಲ್ವಾ? ತೋರ್ಸಕ್ಕಿಲ್ವಲ್ಲ ಬಾವ? ಯಾವ ಥರ ಆಡ್ತೀಯ ನೋಡಿ ನೀನು.
ಎಲ್ಲಕ್ಕೂ ಬಾವನ್ನ ಅಕ್ಕನ್ನ ಕೇಳ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತವ? ಕೆಲ್ಸಕ್ಕೆಲ್ಲ ಹೋಗ್ತಾ ಇದೀಯಾ, ದುಡ್ಡೇನು ಮಾಡ್ತಾ ಇದೀಯಾ ನೀನು? ಏನು ಮಾಡ್ತಾ ಇದೀಯಾ ದುಡ್ಡನ್ನ ನೀನು ಅಂತ?
ಪರವಾಗಿಲ್ವಲ್ಲ, ಕೊಟ್ಟು ಮಡಗಿದೆ. ಸಂಬಳ ಕೊಟ್ಟಿದ್ದಿಲ್ಲ ನೀನು ನನಗೆ? ಎಷ್ಟು ಕೊಟ್ಟಿದ್ದಿ? ಎಷ್ಟು ಕೊಟ್ಟು ಮಡಗಿದ್ದಿ ನೀನು? ಕೇಳ್ದಂಗೆ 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 ನಾನು ಕೊಡವ ನೀನು ಅಂತ. ಅಯ್ಯ, ನೀನು ಯೋಗ್ಯತೆಗೆ ಬೆಂಕಿ ಕಕನು ಹೋಗು ನೀನು. ಸರಿಯಾಗಿ ಆಡ್ತೀಯ ಕತೆ ನೀನು. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತೀಯ ನೋಡಿ ನೀನು. ಸಾಕಾಗ್ಬೇಕಾಗ ನಮ್ಮವ್ವ ಕೂಲಿ ಕೆಲ್ಸಕ್ಕೆ ಹೋಯ್ತಾಳೆ. ಏನಪ್ಪ ಎಂತಪ್ಪ ಅನ್ನೋದು ನೀನು ಏತ್ನೇ ಇರೋದು ನೋಡಿ ನಿನಗೆ. ನಾನೇ ದುಡ್ಡು ಕೇಳ್ತೀಯಲ್ಲ, ಮನೆ ಬಂಗ ಹಂಗೆ ಅದದ್ಲೆ? ಹಂಗೆ ಅದ ಮನೆ ಬಂಗ.
ಸಾಮಾನೆಲ್ಲ ಬಾವ ತೆಗೆದುಕೊಟ್ಟಿದ್ದಾರೆ, ಇನ್ನೇನು ಬಂಗಕ್ಕೆ ಖರ್ಚು ನಿನಗೆ? ಇನ್ನೇನು ಖರ್ಚಾಗುತ್ತವ ನಿನಗೆ? ಬಾವ ಸಾಮಾನೆಲ್ಲ ತೆಗೆದುಕೊಟ್ಟಿಲ್ವಾ?
ಎಲ್ಲ ತೆಗೆದುಕೊಟ್ಟಿತ್ತು. ಈಗ ಆಲೆ ತೆಗೆದುಕೊಟ್ಟೆ 15 ದಿವಸ ಆಗದೆ. ಸಕ್ಕರೆ ತಿರೋಗದೆ ಏನೇನು ದಿವಸ. ಸಕ್ಕರೆ ತಂದು ಕೊಟ್ಟೆ 2 ಕೆಜಿಯ. ಆಮೇಲೆ ಬೇಳೆಕಾಳು ಒಸಿಯವೆ ಅಂದ್ಲು, 1 ಕೆಜಿ ಬೇಳೆಕಾಳು ತಂದೆ. ಖಾರ ಪುಡಿ ಬೇರೆ ತಿರೋಗದೆ. ಎಲ್ಲನೂ ಒಯ್ಯನ್ನೇ ಕೇಳಕ್ಕಾಗದ ನಾವು. ಅದಕ್ಕೆ ಬಿತ್ತ ಮೆಣಸಿಕಾಯಿ ಎಲ್ಲ ತಂದು ಮಡ್ಗಿ ನಾನು ಖಾರ ಪುಡಿ ಬಿಡ್ಸಕ್ಕೆ ಅಂದ್ಬಿಟ್ಟು ಕೈಲಿ 1 ರೂಪಾಯಿ ಕಾಸಿಲ್ಲ. ಯಾವಾಗ ಈ ಒಂದು 4 ದಿವಸದಲ್ಲಿ ಕೆಲ್ಸಕ್ಕೆ ಹೋಗಿದ್ದು, ಆವತ್ತಿಂದ ಕೆಲ್ಸಕ್ಕೆ ಹೋಗಿದ್ದೆ ನಾನು. ಏನೇನು ಎಷ್ಟು ಕೊಟ್ಬಿಟ್ಟಾರೆ ಕೂಲಿ ಕೆಲಸ? ಕೂಲಿಗೆ ಹೋದ್ರೆ ದುಡ್ಡು ಎಷ್ಟು ಕೊಟ್ಟಾರಲ್ಲ, ಏನು ಗೊತ್ತಾಯ್ತು ನಿನಗೆ? ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ.
ಏನವ ನೀನು, ಏನು ಈ ಥರ ಆಡ್ತೀಯಲ್ಲ ನೀನು? ತುಂಬ ಬೇಜಾರಾಗುತ್ತಪ್ಪ ನನಗೆ. ಮಗ ಕೇಳ್ದ ಅಂದ್ಬಿಟ್ಟು ಒಂದು ಸ್ವಲ್ಪ ದುಡ್ಡು ಕೊಡೋಕ್ಕೂ ಆಗಲ್ಲ ಅಲ್ವಾ? ಯಾಕೆ ಹೇಳ್ತಾನೋ ಏನು ನನ್ನ ಮಗ ಅನ್ನೋದನ್ನ ನೀನು ಅರ್ಥನೇ ಮಾಡ್ಕೊಳ್ಳಲ್ಲ. ನಿನಗೆ ನನ್ನ ಕಂಡ್ರೆ ಇಷ್ಟನೇ ಇಲ್ಲವ ನಿನಗೆ.
ಓ, ಇಷ್ಟ ಇಲ್ಲ ಅಂದ್ರೆ ತಂದಾಕ್ತಿರಲ್ಲ. ಇಷ್ಟ ಇರೋದಕ್ಕೆ ಕಣಪ್ಪ ನೀನು ಮಾಡ್ಬಾರ್ದು ಕೆಲಸ ಮಾಡಿದ್ರು. ಓಲಿ ನನ್ನ ಮಗ ತಗೆ ಏನು ಮಾಡೋದು, ಎತ್ಬಿಟ್ಟಿವಿ, ಬಿಸಾಕ್ಬಾರ್ದು ಬೀದಿಗೆ ಅಂದ್ಬಿಟ್ಟು ಅದಕ್ಕೆ ತಾನೇ, ಅದಕ್ಕೆ ಅಲ್ಲ. ನಡಿ, ಕಾಲು ನೋವು ಆದ್ರೆ ನಡಿ, ಹೋಗಿ ತೋರ್ಸ್ಕೊ ಬರಕಾಯ್ತದೆ. ಬಾವ ಬೇಡ ನಡಿ, ನಾನೇ ಬರ್ತೀನಿ ನಡಿ. ನಿಂಗೆ ಯಾಕೆ ದುಡ್ಡು? ನಡಿ, ನಾನೇ ಬಂದು ತೋರ್ಸ್ಕೊಟ್ಟನು. ಏನು ಮಾಡ್ತಿದ್ರ ಅವನು ಮಗನೇ? ಬವ್ವ ಬಾ. ಸುನೀತ ಇಲ್ಲವ ಅಲ್ಲಿ ಹಿತ್ಲಲ್ಲಿ ಪಾತ್ರೆ ಬೆಳಗ್ತಾವಳೆ ಕಣವ. ಹಿತ್ಲಲ್ಲಿ ಪಾತ್ರೆ ಬೆಳಗ್ತಾವಳೆ. ಮಗಿನ ಕರ್ಕ ಬರುವೆ, ಅಲ್ಲೇ ಮನೆ ಕಂಡ್ಲ ರತ್ರೆ ಕರ್ಕ ಬರೋದ್ ಕರ್ಕ ಬರ್ಬೇಕು ತಾನೆ. ಅಯ್ಯೋ, ಮಗಿನ ಕುಟ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಅಲ್ಲೇ ಇರ್ತು ಇರ್ಲಿ ಅಂದ್ಬಿಟ್ಟು ಸುಮ್ಮನೆ ಇಸ್ಕೊಂಡಕ ಸುಮ್ಕಿರು. ಇಲ್ಲಿ ಏನ್ ಮಾಡ್ತಿತ್ತು ಬಂದಿ ಮಗ? ಯಾಕ್ಲ ಮಗ ಸಪ್ಕಿದಿ?
ಏನಿಲ್ಲಕ್ಕ, ಎಲ್ಲ ನಮ್ಮ ಮನೆ ಬರ ಅಲ್ವಾ, ಇನ್ನೇನು ಮಾಡೋಕ್ಕಾಗುತ್ತೆ? ನೋಡಕ್ಕ, ಕಾಲು ತುಂಬ ನೋವ್ತಾ ಇದೆ. ಅವ ದುಡ್ಡು ಕೊಡು, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಅಂದರೆ ದುಡ್ಡನ್ನೇ ಕೊಡ್ತಲ್ಲ ನನಗೆ. ನನಗೆ ಎಷ್ಟು ಕಾಲು ನೋವ್ತಾ ಇದೆ ಗೊತ್ತಾ?
ಮಗ ರೆಡಿ ಆಗ್ಬಿಡು ಮತ್ತೆ. ರೆಡಿ ಎಲ್ಲ ಈಗ ಬಾವ ಹೋಯ್ತದ ಮೈಸೂರಿಗೆ, ಅಲ್ಲೇ ತೋರ್ಸ್ಕೊ ಬರ್ತದೆ. ಬಾ, ರೆಡಿಯಾಗಿ ಬಾ. ಅವ್ವ ಇದು ಮಾಡ ಬಲೆ ಹೋಗದೆ, ಬಲ ಕರ್ಕೊ ಹೋಯ್ತದೆ ಭಾವನೆಯ.
ಹೋಗಕ್ಕ, ನೀನು ಅದೇ ಥರ ಮಾತಾಡ್ತೀಯಲ್ಲ. ಎಲ್ಲಾನು ಬಾವ ಬಾವ ಅಂತ ಬಾವನ್ ಕೇಳಿದ್ರೆ ಅವ್ರಿಗೂ ಬೋರಾಗಲ್ವಾ ಮಾಡಿ ಮಾಡಿ? ನೀನು ಒಳ್ಳೆ ಸರಿ ಬಿಡವ. ಏನು ನಿಮ್ಗಳಿಗೆಲ್ಲ ಹೇಳೋಕ್ಕೆ ಆಗಲ್ಲ ನನಗೆ ಸುಮ್ಮನೆ.
ಈ ನನ್ನ ಮಗನ ನಾಟಕಗಳು ಗೊತ್ತವ ನಿನಗೆ? ಈ ನನ್ನ ಮಗ ಇವ್ ನಾಟಕಗಳ ಅರ್ಥ ಮಾಡ್ಕೊಳಕ್ ಹಾಕಿಲ್ಲ. ಇವ್ನು ಯಾವ ಬುದ್ಧಿ ಕಲ್ತಾನೆ ನಿಮ್ಗೇನು ಗೊತ್ತು? ಇವ್ನಿಗೆ ಯಾಕೋ ದುಡ್ಡು ಬೇಕಾಗದೆ ಅದಕ್ಕೆ ಆಡ್ತಾವನೆ. ನನ್ಗೆ ಗೊತ್ತಿಲ್ವಾ? ಯಾವ ಕಾಲು ನೋವಿಲ್ಲ ಕೈ ನೋವಿಲ್ಲ ಕತ್ ಮಾಡು.
ಅವ್ವ, ಅದೇನು ಸುಳ್ಳು ಹೇಳ್ತೀಯವ ನೀನು? ನನ್ನ ಕಷ್ಟ ನಿನಗೇನವ ಗೊತ್ತು? ನಿನಗೇನು ಗೊತ್ತು ನನ್ನ ಕಷ್ಟ? ನನ್ನ ಪರಿಸ್ಥಿತಿ ಬಂದಾಗ ಗೊತ್ತಾಗುತ್ತೆ ನಿನಗೆ.
ನಿನ್ನ ಮಕ್ ಬೆಂಕಿ ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಯ್ತದಕ್ಕಲ್ಲ. ನಾನು ಮಾಡ್ಬಾರ್ದು ಮಾಡಕ್ ಹೋಗಿದ್ದಲ್ಲ ನಿನ್ನಂಗೆ. ಇವಳು ಬಿಟ್ಟು ಇನ್ನೊಬ್ಳು, ಇನ್ನೊಬ್ಳು ಬಿಟ್ಟು ಇನ್ನೊಬ್ಳು ಅಂತ ಕಟ್ಕೊಳಕ್ ಹೋಗಿದ್ನ. ಎರಡು ಮಕ್ಕಳು ತಾಯಿ ಕರ್ಕೊಬರಕ್ ಹೋಗಿದ್ನ. ಮಕ್ಕಳು ಸಾಪ ತಟ್ಟಕ್ಕಿಲ್ವಾ? ಗಂಡನ ಸಾಪ ತಟ್ಟಕ್ಕಿಲ್ವ ನಿನಗೆ? ಅವೆಷ್ಟು ಅಯ್ಯೋ ಅಪ್ಪ ಅಂದವ ತಟ್ಟಕ್ಕಿಲ್ವಾ? ತಟ್ಟೆ ಹಿಂಗಾಗಿರೋದಕ್ಕಲ್ಲ ನನಗೆ ಯಾಕದು? ನನಗೆ ಯಾಕದದು? ಥೂ, ನಿನ್ ಚೆಲ್ಮಗ್ ಬೆಂಕಿ ಕ ನಾಯಿಗೆ ಮಾಡಿ ನಾತ ಕೊಡ್ದಂಗೆ ನಿನ್ಗೆ ಎಷ್ಟು ಮಾಡಿದ್ರುವೆ. ನೋಡ್ ಮಗ, ನೋಡಿ ಹಂಗೆ ಬೊಗಳನು. ಕಾಸು ಕೊಡ್ಬೇಕಾಯ್ತು ಕೇಳಿದ ತಕ್ಷಣ ಕಾಸು ಕೊಟ್ಬಿಟ್ಟಿದ್ರೆ ನಮ್ಮ ಅವ್ವ ಒಳ್ಳೆಯವಳು ನಾನು. ಕಾಸು ಕೊಡ್ನಿವಲ್ಲ ನಾನು, ಕೆಟ್ಟವಳು ನಾನು ಅಲ್ವಲ್ಲ? ಅಯ್ಯೋ ಸುಮ್ಮನಿರವತ್ತಾಗಿ ನೀ ಏನು ಮಾಡಿ ಏನಾದ್ರು ಮಾತಾಡ್ಕೊಳ್ಳಂತೆ. ಕೋಪ ತಕಲ್ ಮಗ ಹಿಂಗೆ ಮಾತಾಡ್ತಾನಲ್ಲ, ಹೆಂಗೆ ಹೆಂಗೆ ಮಾತಾಡ್ತಾನ ನೋಡು. ಬರೀ ಹಿಂಗೆ ಮಾತಾಡ್ ಗಂಟದ ಮಾತನೆ ಗವರ್ದ ಮಾತನೆ ಮಾತಾಡ್ತಾನಲ್ಲ ಇವನು. ಇವನು ಹೇಗೈತೆ ಬೆಂಕಿ ಕಾಯಿ ಇವನೇ.
ಅವ್ವ, ಕೊಟ್ಟರೆ ಕೊಡು, ಇಲ್ಲಾಂದ್ರೆ ಇಲ್ಲ ಅನ್ನು. ಸುಮ್ಮನೆ ನಿಂಗೆ ತಲೆ ತಿಂತೀಯ ನೀನು?
ಕಾಸು ಏನು ಮಾಡಕ್ಕೆ ನಿನಗೆ? ಎಲ್ಲರೂ ತಂದಾಕ್ತೀವಲ್ಲ, ಕಾಸು ಏನು ಮಾಡಕ್ಲ? ಏನು ಮಾಡಕ್ ಕಾಸು? ಓಹೋ, ಕೈಗೆ ಬೇರೆ ಕಾಸು ಎಲ್ಲಿಗೋದನ ಕಡೆ ಕಾಸು ತಗೊಂಡು. ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದೇ. ಸುಮ್ಮನೆ ನಡಿ ಬಾ, ರೆಡಿ ಆಗ್ಬಿಟ್ಟು ಬಲ್ಲ. ಬಾವನ್ ಜೊತೆ ಓಟ್ ಬರುವೆ. ಬಾವ ಮೈಸೂರಿಗೆ ಹೋಯ್ತದೆ, ಬಲ್ಲೆ ಹಾಸ್ಪಿಟ್ಲಿಗೆ ತೋರಿಸ್ಕೊಡ್ತದಂತೆ ಬಪ್ಪ.
ಇಲ್ಲಕ್ಕ, ನನಗೂ ಬಾವನ ಜೊತೆ ಹೋಗೋಕ್ಕೆ ಬೇಜಾರಾಗುತ್ತೆ ನನಗೆ. ಅವ್ರಿಗೆ ಯಾಕೆ ತೊಂದರೆ ನಮ್ಮಿಂದ? ತುಂಬ ಬೇಜಾರಾಗುತ್ತಕ್ಕ ನನಗೆ. ಬೇಡಕ್ಕ, ದಯವಿಟ್ಟು. ಆದರೆ ಸ್ವಲ್ಪ ದುಡ್ಡಿದ್ರೆ ಕೊಡು, ಹೋಗ್ಬಿಟ್ಟು ಬರ್ತೀನಿ. ಇಲ್ಲ ಅಂದ್ರೆ ನಾನು ಹೋಗೋದೇ ಇಲ್ಲ. ಈ ಕಾಲು ನೋವು ಬಂದು ಸಾಯಲಿ ನಾನು. ನನಗೇನು ಬೇಜಾರಿಲ್ಲ. ಈ ಥರ ಎಲ್ಲ ಮಾತುಗಳೆಲ್ಲ ಅನ್ಸ್ಕೊಂಡು ನಾನು ಬದುಕಬೇಕು ಅನ್ನೋದು ಏನಿದೆ? ಈ ಥರ ಪರಿಸ್ಥಿತಿಲಿ ಎಷ್ಟು ದಿನ ಅಂತ ಬದುಕೋದು ನಾನು? ಇರೋದೇ ಬೇಡ ಅನ್ಸ್ಬಿಟ್ಟಿದೆ, ಜೀವನನೇ ಬೇಡ ನನಗೆ. ನಿಜವಾಗ್ಲೂ ಏನಾದರೂ ಮಾಡ್ಕೊಂಡು ಸಾಯೋಣ ಅನ್ನೋ ಪರಿಸ್ಥಿತಿ ಬಂದಿದ್ದೀನಿ ನಾನು. 1 ರೂಪಾಯಿ ದುಡ್ಡು ಕೈಲಿ 1 ರೂಪಾಯಿ ಕಾಸಿಲ್ಲ. ಬೋರ್ ಆಗುತ್ತೆ ನನಗೆ. ಏನಾದರೂ ಒಂದು ಸ್ನ್ಯಾಕ್ಸ್ ತಗೊಂಡು ತಿನ್ನಬೇಕು ಅಂದ್ರೂ ಗತಿ ಇಲ್ಲ.
ಅಯ್ಯೋ ಅಯ್ಯೋ, ಎಳೆ ಮಗ ಇವ್ನು ತಿನ್ಬೇಕು ಅಂಗಡಿ ತಿಂಡಿ ಕುರ್ಕುಲ್ ತಿಂಡಿಯ. ನಾಚಿಕೆ ಮಾನ ಮರುವದಿದ್ದದ್ದು ನಿನಗೆ. ಸಂಪಾದನೆ ಮಾಡು. ಮಿಸಿನ್ ತಂದು ಮಡಿಕೊಂಡಿಲ್ವಾ? ಮಿಸಿನ್ ತಂದು ಮಡಿಕೊಂಡಿಲ್ವಲ್ಲ ವೇಣು ಒಣಗ್ಲೇನು ಬಟ್ಟೆ ಹೊಲಿತಿಲ್ವಲ್ಲ? ಒಂದು ಒಳಗಾರ ಕೂತ್ಕೊಂಡದ್ಲ ವೇಣಿ, ಹಂಗ್ಲ ಮಾಡೋದು? ನಿನ್ಗೇನು ಗುದೇರೋ ಬಂದಿರೋ ತಗ್ಗಿಸ್ಕೊಂಡಲ್ಲ ಮಾಡ್ತೀನಿ ಹೊಲಿತೀರಿ ಅಂದ್ಬಿಟ್ಟು ಹೊಲಿಸಿದಲ್ಲ, ಒಂದು ಎರಡು ರಾವ್ಕೆನ್ ಹೊಲ್ದಲ್ಲ. ಹಾಂ, ಹೊಲಿವೆ ನೀನು? ಹಾಂ, ತಿರ್ಗಾ ಗಂಟ ಆಡ್ತೀಯ. ವೇಣು ಕೊಡು, ವೇಣು ಕಡ್ರೆ ಹಾಕಿಲ್ಲ, ವೇಣು ಕೊಟ್ಟು ಮಾತಾಡಕ್ಕಿಲ್ಲ. ಅವೇಣ ಒಳ್ಳೇದು ಮಾಡ್ಕೊಂಡು ಹೆಂಗೋ ಭಂಗ ಮಾಡ್ಕೊಂಡು ಹೋಗುರ್ಲ ಅಂದ್ರೆ ಅದನ್ನೂ ಅಲ್ಲೇ. ಅವೇಣು ಮಕ್ಕ ಕಂಡ್ರೆ ಸಾಕು ಕಿಡಿ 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 ಅಂತೀಯೇ. ಇನ್ನೇನು ಮಾಡ್ಬೇಕು ನಿನಗೆ?
ನೋಡವ್ವ, ನೀನು ಸುಮ್ಮನೆ ತಲೆ ತಿನ್ಬೇಡ ನನಗೆ. ನನಗೆ ಇಷ್ಟ ಇಲ್ಲ ಅವಳು. ಇಷ್ಟ ಇಲ್ಲದೋದಕ್ಕೆ ನಾನು ಹೇಳ್ತಾ ಇರೋದು. ಸುಮ್ಮನೆ ಹೋಗು, ಸುಮ್ಮನೆ ತಲೆ ತಿನ್ಬೇಡ ನೀನು ನನಗೆ.
ತಲೆ ತಿಂತ ತಲೆಯ ತಲೆ ತಿಂತಾರೆ ಕಣಪ್ಪ ತಲೆಯ. ಓಲಾ ಏನಾರು ಮಾಡ್ಕೋಗಲ್ಲ ನಮ್ಗೆ ಏನ್ರಲ್ಲ. ಇದೊಳೆ ಸರಿ ಕಣ್ರಲ್ಲ, ಏನಾರು ಮಾಡ್ಕೊಂಡು ಹಾಳಾಗಿ ನನಗೆ ಏನು ಏನಾಗತ್ತೆ ನನಗೆ. ಅಯ್ಯೋ ಸಿಕ್ಕಿರ ಸುಮ್ಕಿರೋ ಬೈಬೇಡ. ಸಿಕ್ಕಿರ ಸುಮ್ಕಿರು ಇದ್ರು ಕೊಟ್ಟು ಬಿಡೋತಾಗೆ. 1 ರೂಪಾಯಿ ಇಲ್ಲ. ನಾನು ಹೇಳ್ತೀನಿ ಕೇಳ್ಕೊ. ಆಮೇಲೆ ಮಗ ಗಾಯತ್ರಿ, 1 ರೂಪಾಯಿ ಕೊಡ್ಬೇಡ ಕಣೆ ಅವನಿಗೆ. ದುಡ್ಡು ಕಾಸು ಯಾಕೆ ಇವನಿಗೆ? 12 20 ಸಾಮಾನು ಮನೇಲದೆ ಬೇಕಾದಂಗೆ ಅಡುಗೆ ಪಡ್ಗೆ ಮಾಡಿಸ್ಕೊ ಉಣ್ಕೊಂಡಿರ್ತಾರೆ ಬಿಟ್ಟು ಇವನಿಗೆ ದುಡ್ಡು ಯಾಕೆ ಅಂತ. ಹಾಂ, ನೋವಾದರೆ ಕರ್ಕೊಂಡು ಹೋಗ್ತದೆ ನಿನ್ನ ಗಂಡ ಹಾಸ್ಪಿಟ್ಲಿಗೆ ಹೇಳಿರೋ ಪಾಪ, ಕರ್ಕೊಂಡು ಹೋಗ್ತಾನೆ ಕೈ ಬಿಟ್ಟಿದ್ದಾರೆ. ಹೆಂಗೆ ಈಗ ಇವನೇ ಹೋದ್ರೆ ಏನಂತಾರೆ ಹೇಳು? ಯಾಕೆ ನಾ ಕರ್ಕೊಂಡು ತೋರ್ಸ್ಕೊ ಬತ್ತಿತ್ತಿಲ್ವಾ? ಹಿಂಗೆ ಹೋಗೋರಲ್ಲ ಅಂತ ಅನ್ಕೊಳಕಿಲ್ವಾ? ಅಯ್ಯೋ, ಹಂಗೆ ಕಣವ ಅನ್ನೋದು, ಹಂಗೆ ಬರೋದು ಮಾತ್ಗಳು. ಬೇಜಾರು ಮಾಡ್ಕೊತಾರೆ ಕಲ್ಲ ಮಗ. ಓಲಾ ಬಾವನ್ ಜೊತೆ ಓಟ್ ಬರೋಗು.
ಹೋಗಲ್ಲ ಬಿಡಕ್ಕ, ನಾನು ಹೋಗಲ್ಲ ಬಿಡು. ನನಗೆ ಯಾವ ಹಾಸ್ಪಿಟ್ಲು ಬೇಡ, ಏನು ಬೇಡ.
ಹೋದ್ರು ಹೋಯ್ತಾರೆ, ಹೋಗ್ತಾರೆ ಇರ್ತಾನೆ. ಬಾ, ಊಟ ಮಾಡು, ಬಾ ಊಟ ಮಾಡು. ಈಗ ಬರೋಣ. ಮಾಡ್ದೆ ಮಾಡ್ದೆ ಕದ್ ಬಿಡು, ನಾಷ್ಟ ಮಾಡ್ಕೊ ಬಂದೆ ಕಣ. ಎಲ್ಲೋಯ್ತೈತಿ? ಕೆಲ್ಸಕ್ಕೆ ಹೋಯ್ತವ್ನಿ ಕಣವ. ಪಟೇಲಪ್ಪ ಮನೆಗೆ ಒಪ್ಕೊಂಡಿವ್ನಿ, ಇವತ್ತು ಬರ್ತೀನಿ ಅಂದ್ಬಿಟ್ಟು ಹೋಯ್ತೀನಿ, ಒತ್ತಾಯ್ತದೆ ಕಣವ. ನೋಡು, ನಿನ್ನ ಆದ್ಮೇಲೆ ಅಲ್ಲಿ ಇತ್ಲಲ್ಲ ಅವಳೆ, ಹೋಗಿ ಮಾತಾಡ್ಸೋಗು. ಹೋಯ್ತೀನಿ ನಾನು, ಒತ್ತಾಯ್ತದೆ. ಹ್ಞೂ ಸರಿ ಆಯ್ತು ಕಣವ.
ಹಾಯ್ ಫ್ರೆಂಡ್ಸ್, ಏನು ಮಾಡಲಿ ಹೇಳಿ? ನನಗೆ ಇವತ್ತು ಅನಿತಂದು ಬರ್ತಡೇ ಇದೆ. ಅನಿತಾಗೆ ಬರ್ತಡೇ ಗಿಫ್ಟ್ ಕೊಡಲಿಲ್ಲ ಅಂದರೆ ಅವಳು ಬೇಜಾರು ಮಾಡ್ಕೊಳ್ಳಲ್ವಾ? ಏನು ಮಾಡೋದು? ಹೂವನ್ನ ಕೇಳಿದ್ರೆ ಹೂವು ದುಡ್ಡು ಕೊಡ್ತಾ ಇಲ್ಲ. ದಯವಿಟ್ಟು ಯಾರಾದರೂ ಒಂದು ಸ್ವಲ್ಪ ಹಣ ಸಹಾಯ ಮಾಡಿ ಪ್ಲೀಸ್. ಸಹಾಯ ಮಾಡ್ತೀರಾ? ಹಾಗೆಯೇ ವಿಡಿಯೋ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ. ಏನು ಮಾಡಲಿ ಅಮೌಂಟ್ಗೆ? ಯಾವ ಥರ ಸೆಟ್ ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ತುಂಬ ಬೇಜಾರಾಗ್ತಾಯಿದೆ. ಅನಿತಾ ಬರ್ತಡೆಗೆ ಗಿಫ್ಟ್ ಕೊಡಲಿಲ್ಲ ಅಂದರೆ ಎಷ್ಟು ಬೇಜಾರು ಮಾಡ್ಕೊಳ್ತಾಳೆ. ಛೇ, ಇಂಥ ಅವಕಾಶ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು.